ನಮಸ್ಕಾರ ಸ್ನೇಹಿತರೆ, ರಾಷ್ಟ್ರ ರಾಜಕಾರಣದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಅದಕ್ಕೂ ಸಿದ್ದರಾಮಯ್ಯನವರ ಕೈ ಸರ್ಕಾರಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಹೌದು, ಖಂಡಿತ ಇದೆ. ನಿಮಗೆಲ್ಲ ಗೊತ್ತು, ಡೆಲ್ಲಿ CM Arvind kejriwal ಅವರು ನಾನು ರಾಜೀನಾಮೆ ಕೊಡ್ತೀನಿ CM ಸ್ಥಾನಕ್ಕೆ ಅಂತ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅಧಿಕೃತವಾಗಿ ರಾಜೀನಾಮೆ ಕೊಡೋದು ಒಂದೇ ಬಾಕಿ ಇರೋದು. ನಾನ್ ಯಾಕೆ ಇಲ್ಲಿ ಕೇಜ್ರಿವಾಲ್ರ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಪ್ಪಾ ಅಂದ್ರೆ, ಅದಕ್ಕೂ ಮತ್ತು ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂತಹ ಬೆಳವಣಿಗೆಗಳಿಗೂ ಲಿಂಕ್ ಇದೆ. ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಆಗಿರ್ತಕ್ಕಂತಹ ವಾಲ್ಮೀಕಿ ಮಂಡಳಿನಲ್ಲಿ 189 ಕೋಟಿ ರೂಪಾಯಿ ಭ್ರಷ್ಟಾಚಾರಕ್ಕೂ ಸಾಮ್ಯತೆಗಳು ಸಾಕಷ್ಟಿದೆ. ಕೇಜ್ರಿವಾಲ್ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರಿಗೂ ಸಹ ದೊಡ್ಡ ಸಂಕಷ್ಟ ಬಂದಿದೆ. ಬಿಜೆಪಿ ಮತ್ತು ಕುಮಾರಸ್ವಾಮಿ ಅವರು ದೊಡ್ಡ ದೊಡ್ಡ ಬಾಂಬ್ ಸಿಡಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರಂತೂ ದೊಡ್ಡ ಮಟ್ಟದ ದಾಖಲೆನೆ ಮುಂದಿಟ್ಟಿದ್ದಾರೆ. ನೀವು ಕೇಳ್ಬೋದು, ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಲಿಕ್ಕರ್ ಸ್ಕ್ಯಾಮ್ ಅಲ್ಲಿ ಅರೆಸ್ಟ್ ಆಗಿದ್ರು, ಆದ್ರೆ ಈಗ ಅವರಿಗೆ ಬೇಲ್ ಸಿಕ್ಕಿದೆಯಲ್ಲ ಅಂತ. ಸ್ನೇಹಿತರೆ, ಜೈಲು ಸೇರಿ 6 ತಿಂಗಳ ದೀರ್ಘಾವಧಿ ಕಳೆದ ಮೇಲೆ ಜಾಮೀನ್ ಸಿಕ್ಕಿರೋದು. ಕೇಜ್ರಿವಾಲ್ ಅವರ ವಿಚಾರ ಬೇರೆ ಆಗುತ್ತೆ, ಸಿದ್ದರಾಮಯ್ಯನವರ ವಿಚಾರ ಬೇರೆ ಆಗುತ್ತೆ. ಅವರದ್ದು ಸ್ವಂತ ಪಾರ್ಟಿ, ಅವರೇ ರಾಜ ಅವರೇ ಸೇವಕ. ಜಿದ್ದಾಜಿದ್ದಿನ ಹೋರಾಟ ಮಾಡಿ ಕಡೆಗೂ ಜೈಲಿನಿಂದ ಹೊರಗೆ ಬರೋದಕ್ಕೆ ಸಕ್ಸಸ್ ಆಗಿದ್ದಾರೆ ಕೇಜ್ರಿವಾಲ್ ಅವರು. ಆದ್ರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಹಿಂಗಾಗತ್ತಾ? ಖಂಡಿತ ಇಲ್ಲ. ಈಗಾಗ್ಲೇ ಕೇಜ್ರಿವಾಲ್ ಅವರ ಮೇಲೆ ಲೆಫ್ಟಿನೆಂಟ್ ಗವರ್ನರ್ ಕೆಂಗಣ್ಣು ಬೀರಿದರೆ, ಅರೆಸ್ಟ್ ಆಗಿ ಜೈಲುವಾಸ ಅನುಭವಿಸಿದ ನಂತರ ಸಹ ರಾಜೀನಾಮೆ ಕೊಟ್ಟಿರಲಿಲ್ಲ. ಈಗ ಮತ್ತೆ CM ಹುದ್ದೆನಲ್ಲಿ ಮುಂದುವರೆದ್ರೆ ರಾಷ್ಟ್ರಪತಿ ಆಡಳಿತ ಏರ್ಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ರು. ಹಾಗಾಗಿ ಈಗ ಕೇಜ್ರಿವಾಲ್ ಅವರು ರಾಜೀನಾಮೆ ನಿರ್ಧಾರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಯಾಗಿ ಈಗಲೂ ಅವರಿಗೆ ಕಾರ್ಯನಿರ್ವಹಿಸೋದಿಕ್ಕೆ ಆಗೋದಿಲ್ಲ. ಕಾರಣ, ಕೋರ್ಟೆ ನಿರ್ಬಂಧ ವಿಧಿಸಿದೆ. ಯಾವುದೇ ಫೈಲ್ಗಳಿಗೆ ಅವರು CM ಆಗಿ ಸೈನ್ ಮಾಡುವಂತಿಲ್ಲ. ಗೋವಾದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಗೆ ಆಮ್ ಆದ್ಮಿ ಪಾರ್ಟಿ ಫಂಡ್ ಮಾಡಿದ್ದು ಇದೇ ಲಿಕ್ಕರ್ ಸ್ಕ್ಯಾಮ್ ನಿಂದ ಬಂದಂತ ಹಣನ ಅಂತ ಇಡಿ ಅವರು ಶಾಕಿಂಗ್ ಸತ್ಯನ ಹೊರಹಾಕಿದ್ರು. ನೂರಾರು ಮೊಬೈಲ್ಗಳನ್ನು ನಾಶ ಮಾಡಿ ಡಿಜಿಟಲ್ ಎವಿಡೆನ್ಸ್ ಗಳನ್ನ ನಾಶ ಮಾಡಿದ ಆರೋಪ ಸಹ ಕೇಜ್ರಿವಾಲ್ ಅವರ ಮೇಲಿದೆ. 6 ತಿಂಗಳ ನಂತರ ಕೇಜ್ರಿವಾಲ್ರಿಗೆ ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಜಾಮೀನು ಸಿಕ್ಕಿದೆ. ಆದ್ರೂ ಕಂಡೀಷನ್ಸ್ ಅಪ್ಲೈ. ಸುಪ್ರೀಂ ಕೋರ್ಟ್ ಜಾಮೀನು ಸುಮ್ಮನೆ ಕೊಟ್ಟಿಲ್ಲ, ಚಾಟಿ ಬೀಸಿದೆ. ಆ ಕಡೆ ಇಡಿ ಮತ್ತು ಸಿಬಿಐನವ್ರಿಗೂ ಸಹ ಚಾಟಿ ಬೀಸಿದೆ. ಈ ಕಡೆ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷ ಮತ್ತು ಕೇಜ್ರಿವಾಲ್ರಿಗೂ ಸಹ ಎಚ್ಚರಿಕೆ ಕೊಟ್ಟಿದೆ. ಇಡಿ ಅವರಿಗೆ ನೀವು ಅರೆಸ್ಟ್ ಮಾಡಿರ್ತಕ್ಕಂತಹ ಸಮಯ ಸಂದರ್ಭ ಸರಿಯಾಗಿಲ್ಲ, ನಿಮ್ಮ ಉದ್ದೇಶದಲ್ಲಿ ಡೌಟ್ ಬರ್ತಾ ಇದೆ, ಸ್ವತಂತ್ರ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಬೇಕು, ಪಂಜರದ ಗಿಣಿಯಾಗಿರಬಾರ್ದು, ಕೇಂದ್ರ ಸರ್ಕಾರದ ತಾಳಕ್ಕೆ ತಕ್ಕಂತೆ ಕುಣಿಯಬಾರದು ಅಂತ ಎಚ್ಚರಿಕೆ ಕೊಟ್ಟಿದೆ ಸುಪ್ರೀಂ ಕೋರ್ಟು. ಈ ಕಡೆ ಕೇಜ್ರಿವಾಲ್ ಅವರ ವಿರುದ್ಧನೂ ಸಹ ಸಿಡಿಮಿಡಿಯಾಗಿದೆ. ಕೇಜ್ರಿವಾಲ್ ಅವರ ವಿರುದ್ಧ ಹೂಡಿರ್ತಕ್ಕಂಥ ಮೊಕದ್ದಮೆ ಸರಿಯಾಗೇ ಇದೆ. ಇಡಿ ಮತ್ತು ಸಿಬಿಐನವರಿಗೆ ಸ್ಪಷ್ಟ ಸಾಕ್ಷ್ಯಾಧಾರ ಸಿಕ್ಕಿರೋದ್ರಿಂದನೇ ಕೇಜ್ರಿವಾಲ್ ಅವರ ಬಂಧನ ಮಾಡಲಾಗಿತ್ತು. ಅದರಲ್ಲಿ ಪೊಲೀಸರದೇನು ತಪ್ಪಿಲ್ಲ.
ಅಂತ ಕೇಜ್ರಿವಾಲ್ಗೆ ಚಾಟಿ ಬೀಸಿದೆ. ಮೇಲ್ನೋಟಕ್ಕೆ kejriwal ವಿರುದ್ಧ ಹೊರಿಸಿರ್ತಕ್ಕಂಥ ಆರೋಪ ಇರಬಹುದು ಅನ್ನಿಸ್ತಾ ಇದೆ. ತನಿಖೆ ಆಗ್ಲಿ, ಸತ್ಯ ಹೊರಗೆ ಬರ್ಲಿ ಅನ್ನೋ ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಬಂದು ಕಂಡೀಷನ್ಸ್ ನ ಅಪ್ಲೈ ಮಾಡಿ ಜಾಮೀನು ಕೊಟ್ಟಿತ್ತು kejriwalಗೆ. ಈ ಕಂಡೀಷನ್ ನಿಂದಾಗೆ kejriwalರಿಗೆ ಈಗ ಅಧಿಕಾರನೂ ನಡೆಸುವಂತಿಲ್ಲ, ಹೊರಗಿದ್ರು ಒಂದೇ ಒಳಗಿದ್ರು ಒಂದೇ ಅನ್ನುವಂತ ಪರಿಸ್ಥಿತಿ ಇದೆ. ಇದೇ ಈಗ ಬಿಜೆಪಿಗೆ ರಾಜಕೀಯವಾಗಿ ಅಸ್ತ್ರ ಆಗಿದೆ. CM ಆಫೀಸ್ಗೆ kejriwal ಅವರು ಹೋಗುವಂತಿಲ್ಲ, ಯಾವುದೇ ಆಡಳಿತಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿಲ್ಲ, ಕಡತಗಳಿಗೆ ಸೈನ್ ಮಾಡುವಂತಿಲ್ಲ. ಈ ಎಲ್ಲ ಕಂಡೀಷನ್ ಹಾಕಿ ಸುಪ್ರೀಂ ಕೋರ್ಟ್ ಬೈಲ್ ಗ್ರಾಂಟ್ ಮಾಡಿದೆ. ಹಾಗಾದ್ರೆ CM ಆಗೋದಾದ್ರೂ ಯಾವ ಪುರುಷಾರ್ಥಕ್ಕೋಸ್ಕರ ಅನ್ನೋ ನಿರ್ಧಾರಕ್ಕೆ ಈಗ kejriwal ಅವರು ಸಹ ಬಂದಾಗಿದೆ. ಬಿಜೆಪಿ ಅವರಂತೂ ಇನ್ನೂ ಒಂದ್ ಹೆಜ್ಜೆ ಮುಂದೋಗಿ 2 ದಿವಸ ಯಾಕೆ ಟೈಮ್ ತಗೊಂಡಿದ್ದೀರಾ, ಇವತ್ತೇ ರಾಜೀನಾಮೆ ಕೊಡಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಆ ಕಡೆ ಡೆಲ್ಲಿನಲ್ಲಿ ಜನಸಾಮಾನ್ಯರು ಸಹ ಕೇಜ್ರಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸುಪ್ರೀಂ ಕೋರ್ಟ್ ಹಾಕಿರ್ತಕ್ಕಂಥ ಕಂಡೀಷನ್ಸ್ಗೆ ಮಾನ್ಯ ಕೊಟ್ಟು ಕುರ್ಚಿಯಿಂದ ಕೆಳಗಿಳಿರಿ, ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಜನಸಾಮಾನ್ಯರು. ಇನ್ನು ಒಂದೋ ಎರಡು ದಿವಸದಲ್ಲಿ ಯಾರು CM ಆಗ್ಬೇಕು ಅನ್ನೋ ನಿರ್ಧಾರ ಮಾಡುತ್ತೆ ಪಕ್ಷ, ಅದಾದ್ಮೇಲೆ ನಾನು CM ಹುದ್ದೆಯಿಂದ ರಾಜೀನಾಮೆ ಕೊಡ್ತೇನೆ ಅಂತ ಕನ್ಫರ್ಮ್ ಸಹ ಮಾಡಿದ್ದಾರೆ ಅರವಿಂದ್ kejriwal. ಸ್ನೇಹಿತರೆ, ಡೆಲ್ಲಿ ಸರ್ಕಾರಕ್ಕೆ ಬರೋ ಫೆಬ್ರವರಿ 2025ಕ್ಕೆ 5 ವರ್ಷ ಕಂಪ್ಲೀಟ್ ಆಗುತ್ತೆ. ಆದ್ರೆ kejriwal ಅವರ ಪ್ಲಾನ್ ಏನಿದೆಯಪ್ಪಾ ಅಂದ್ರೆ, ಹೇಗಿದ್ರು ತಾವು ಈಗ ಅರೆಸ್ಟ್ ಆಗಿದ್ದು ಬೈಲ್ ಮೇಲೆ ಹೊರಗೆ ಬಂದಾಗಿದೆ, ಈಗ ಅನುಕಂಪದ ಅಲೆ ತನ್ನ ಮೇಲಿದೆ, ಈಗೇನಾದ್ರೂ ಚುನಾವಣೆ ಎದುರಿಸಿದ್ರೆ ನನಗೆ ಗೆಲುವಾಗಬಹುದು ಅನ್ನುವ ಲೆಕ್ಕಾಚಾರದಲ್ಲಿ kejriwal ಅವರು ಇದ್ದಾರೆ. ಅದಕ್ಕೆ ಚುನಾವಣಾ ಆಯೋಗಕ್ಕೂ ಸಹ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ, ಹರಿಯಾಣ, ಜಮ್ಮು ಕಾಶ್ಮೀರ ಮತ್ತು ಜಾರ್ಖಂಡ್ನ ಜೊತೆಗೆ ಡೆಲ್ಲಿಗೂ ಈ ವರ್ಷದ ಕೊನೆಯಲ್ಲೇ ಚುನಾವಣೆ ಮಾಡಿಬಿಡಿ ಅಂತ. ನಾನಿಲ್ಲಿ kejriwalರ ವಿಚಾರ ಯಾಕೆ ಪ್ರಸ್ತಾಪ ಮಾಡಿದ್ನಪ್ಪ ಅಂದ್ರೆ, ಆ ಕಡೆ ಅವ್ರು ಮಾಡಿರ್ತಕ್ಕಂಥ ಲಿಕ್ಕರ್ ಸ್ಕ್ಯಾಮ್ಗೂ ಇಲ್ಲಿ ಕರ್ನಾಟಕದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಆಗಿರುವ 189 ಕೋಟಿ ರೂಪಾಯಿ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೂ ಹಲವಾರು ಸಾಮ್ಯತೆಗಳಿವೆ. ಅಲ್ಲೂ ಸಹ ಇಡಿ ತನಿಖೆ ಮಾಡಿತ್ತು, ಇಲ್ಲೂ ಸಹ ಇಡಿ ತನಿಖೆ ಮಾಡಿದೆ. ಅಲ್ಲೂ ಸಹ ಹೊರ ರಾಜ್ಯಕ್ಕೆ ದುಡ್ಡನ್ನ ವರ್ಗಾವಣೆ ಮಾಡಲಾಗಿತ್ತು, ಇಲ್ಲೂ ಸಹ ಕರ್ನಾಟಕದಿಂದ ಹೊರ ರಾಜ್ಯಕ್ಕೆ ದುಡ್ಡನ್ನ ವರ್ಗಾವಣೆ ಮಾಡಲಾಗಿದೆ. ಒಂದು ಚಿಕ್ಕ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಅಲ್ಲಿ ಕಿಕ್ ಬ್ಯಾಕ್ ಪಡೆಯಲಾಗಿತ್ತು, ಇಲ್ಲಿ ಸರ್ಕಾರದ ದುಡ್ಡನ್ನೇ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ವರ್ಗಾವಣೆ ಮಾಡಿ ಸಿಕ್ಕಿ ಬಿದ್ದಿದೆ ಕರ್ನಾಟಕದ ರಾಜ್ಯ ಸರ್ಕಾರ. ಇಡಿನವರು ಈಗಾಗಲೇ ಈ ಹಿಂದೆ ಪತ್ರಿಕಾಗೋಷ್ಠಿಯ ಪ್ರಕಟಣೆನ ಮಾಡಿದ್ರು. ಅಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ರು, ಹೊರ ರಾಜ್ಯಕ್ಕೆ ವಾಲ್ಮೀಕಿ ನಿಗಮ ಮಂಡಳಿಯ ದುಡ್ಡು ಹರಿದಿದೆ, ಅದರಲ್ಲೂ ವಿಶೇಷವಾಗಿ ತೆಲಂಗಾಣಕ್ಕೆ ಚುನಾವಣಾ ಖರ್ಚಿಗಾಗಿ ಹಣವನ್ನು ಉಪಯೋಗಿಸಿಕೊಳ್ಳಲಾಗಿದೆ. ಕರ್ನಾಟಕದಲ್ಲೂ ಸಹ ಬಳ್ಳಾರಿ ಮತ್ತು ಬೆಂಗಳೂರಿನ ಸ್ಥಳೀಯ ಚುನಾವಣೆಗಳಲ್ಲೂ ಸಹ ಇದೇ ದುಡ್ಡನ್ನು ಬಳಸಲಾಗಿದೆ. ಐಷಾರಾಮಿ ಕಾರುಗಳನ್ನು ಪರ್ಚೇಸ್ ಮಾಡಲಾಗಿದೆ, ಮದ್ಯ ಖರೀದಿ ಮಾಡಲಾಗಿದೆ ಅಂತ ಇಡಿ ಅವರು ತಮ್ಮ ಪತ್ರಿಕಾಗೋಷ್ಠಿಯ ವರದಿನಲ್ಲಿ ಸ್ಪಷ್ಟವಾಗಿ ವರದಿ ಮಾಡಿದ್ರು. ಆ ಕಡೆ ಸಿದ್ದರಾಮಯ್ಯನವರಿಗೆ ಮೂಡಾ ಸ್ಕ್ಯಾಮ್ ಅಂತೂ ಇದ್ದೇ ಇದೆ. ಅದು ಅವರ ವೈಯಕ್ತಿಕ ಕುಟುಂಬಕ್ಕೆ ಸಂಬಂಧಪಟ್ಟಿರೋದು. ಒಂದು ವೇಳೆ ಮೂಡಾದಲ್ಲಿ ಬಚಾವಾದ್ರು ಇಡಿ ಅವರು ವಾಲ್ಮೀಕಿನಲ್ಲಿ ಇಕ್ಕಳ ಬಿಗಿ ಮಾಡಲಿದ್ದಾರೆ. ಒಂದು ವೇಳೆ ಮೂಡಾದಲ್ಲೂ ಸಹ ವ್ಯತಿರಿಕ್ತ ತೀರ್ಪೇನಾದ್ರೂ ಸಿದ್ದು ವಿರುದ್ಧ ಬಂತು ಅಂದ್ರೆ ಸಿದ್ದರಾಮಯ್ಯನವರಿಗೆ ಡಬಲ್ ಶಾಕ್ ಅಂತೂ ಗ್ಯಾರಂಟಿ. ಮೂಡಾ ಕೇಸ್ನ ಸಾಕ್ಷ್ಯಾಧಾರಗಳು ವಾಲ್ಮೀಕಿ ನಿಗಮದಲ್ಲಿನ ಸಾಕ್ಷ್ಯಾಧಾರಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಸ್ವಲ್ಪ ವೀಕ್ ಇರಬಹುದು. ಆದ್ರೆ ಸಿದ್ದರಾಮಯ್ಯನವರು ವಾಲ್ಮೀಕಿ ನಿಗಮದಲ್ಲಿ ತಮ್ಮ ಸರ್ಕಾರ ಸಿಲುಕಿ ಹಾಕಿಕೊಂಡಿದೆಯಲ್ಲ, ಈ ಹಗರಣದಲ್ಲಿ ಡಿಜಿಟಲ್ ಸಾಕ್ಷ್ಯ ಇದೆ ಸರ್ಕಾರದ ವಿರುದ್ಧ, ಅದನ್ನ ನಾಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವೇ ನೋಡಿ, ಇಡಿ ಅವರೇನ್ ಸುಮ್ ಸುಮ್ನೆ ಅರೆಸ್ಟ್ ಮಾಡಕ್ಕಾಗುತ್ತಾ ನಾಗೇಂದ್ರ ಅವರನ್ನ? ಖಂಡಿತ ಇಲ್ಲ. ಸಾಕ್ಷ್ಯಾಧಾರಗಳು ಇರೋದ್ರಿಂದಾನೇ ಸಚಿವ ಸಂಪುಟದಿಂದ ಸಹ ಅವರನ್ನು ಈ ಹಿಂದೆ ಕೈ ಬಿಡಲಾಗಿತ್ತು. ಹಾಗಾಗಿ ನಾನು ಹೇಳಿದ್ದು ಡೆಲ್ಲಿಯ ಲಿಕ್ಕರ್ ಸ್ಕ್ಯಾಮ್ಗೂ ಮತ್ತು ವಾಲ್ಮೀಕಿ ನಿಗಮದಲ್ಲಿನ ಭ್ರಷ್ಟಾಚಾರಕ್ಕೂ ಸಿಮಿಲಾರಿಟೀಸ್ ಜಾಸ್ತಿ ಇದೆ. ಆ ಆಂಗಲ್ ಅಲ್ಲಿ ನೋಡೋದಾದ್ರೆ ಕೇಜ್ರಿ ಬೆನ್ನ ಹಿಂದೆನೆ ಸಿದ್ದರಾಮಯ್ಯನವರು ಸಹ ಅರೆಸ್ಟ್ ಆಗ್ತಾರಾ ಅನ್ನುವ ಅನುಮಾನಗಳು ಈಗ ಮೂಡೋದಕ್ಕೆ ಶುರುವಾಗಿದೆ. ಸ್ನೇಹಿತರೆ, ನಿಮ್ಗೊಂದು ವಿಚಾರ ನೆನಪಿರ್ಬೋದು. ಮೋದಿ ಅವರನ್ನ HD Kumaraswamy ಅವರು ಮತ್ತು ದೇವೇಗೌಡರು ಈ ಹಿಂದೆ ಮೀಟ್ ಮಾಡಿದಾಗ, ಪರ್ಸನಲ್ ಆಗಿ ಮೀಟ್ ಮಾಡಿದಾಗ ಮೋದಿಗೆ ಒಂದು ಭರವಸೆ ಕೊಟ್ಟಿದ್ರು, ಇನ್ನು 6 ತಿಂಗಳೊಳಗೆ ಸಿದ್ದರಾಮಯ್ಯ ಸರ್ಕಾರವನ್ನು ಬೀಳಿಸ್ತೇವೆ, ಕೆಳಗಿಳಿಸ್ತೇವೆ, ಪತನ ಮಾಡ್ತೇವೆ ಅಂತ. ಆದ್ರೆ ಅವ್ರು ಹೇಳಿದ್ದು ನಾವು ಸರ್ಕಾರ ರಚನೆ ಮಾಡ್ತೇವೆ ಅಂತಲ್ಲ, ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ಸರ್ಕಾರ ರಚನೆ ಮಾಡುತ್ತೆ ಅಂತಲ್ಲ, ಒಟ್ಟಾರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರನ ಬೀಳಿಸ್ತೇವೆ ಅಂತ. ಈಗ ನಡೀತಾ ಇರ್ತಕ್ಕಂತಹ ಬೆಳವಣಿಗೆಗಳು ಸಹ ಅದಕ್ಕೆ ಪುಷ್ಟಿ ಕೊಡ್ತಾ ಇದೆ. HD Kumaraswamy ಅವರು ಈಗಾಗಲೇ ಫ್ರಂಟ್ ಫುಟ್ ಗೆ ಬಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಕಟ್ಟಿದ ಮನೆ ಇದೆಯಲ್ಲ, ಅದು ಒಬ್ಬ ದಲಿತ ಅಂಗವಿಕಲ ವ್ಯಕ್ತಿಗೆ ಸೇರಿದ್ದಂತಹ ಮೂಡ ಕೊಟ್ಟಂತ ಸೈಟು. ಆ ಜಾಗದಲ್ಲಿ ಸಿದ್ದರಾಮಯ್ಯನವರು ಮನೆ ಕಟ್ಟಿದ್ದಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಇಷ್ಟರಲ್ಲೇ ಬಿಡುಗಡೆ ಮಾಡಲಿದ್ದೇನೆ ಅನ್ನುವ ಹೊಸ ಬಾಂಬ್ ಸಿಡಿಸಿದ್ದಾರೆ HD Kumaraswamy ಅವರು. ಧೈರ್ಯವಿದ್ರೆ ಸಿದ್ದರಾಮಯ್ಯನವರು ಇದನ್ನ ಎದುರಿಸಲಿ ಅನ್ನುವ ಸವಾಲನ್ನು ಸಹ ಹಾಕಿದ್ದಾರೆ HDK. Congress ರಾಷ್ಟ್ರೀಯ ಪಕ್ಷ, ಎಷ್ಟು ದಿವಸ ಅಂತ ಆರೋಪಗಳನ್ನು ಹೊತ್ತಿರ್ತಕ್ಕಂಥ ಮುಖ್ಯಮಂತ್ರಿಯನ್ನ ಮುಂದುವರಿಸ್ತಾರೆ? ಅದು ಬೇರೆ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಮತ್ತು ಜಮ್ಮು ಕಾಶ್ಮೀರದ ಚುನಾವಣೆ ಬೇರೆ ಇದೆ. ಮುಜುಗರ ತಪ್ಪಿಸ್ಕೊಳ್ಬೇಕು ಅಂದ್ರೆ ತಲೆದಂಡ ಆಗ್ಲೇಬೇಕು ಅನ್ನುವ ನಿರ್ಧಾರಕ್ಕೂ ಸಹ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಬಂದಿದೆ. ನಿಮಗೇನನ್ಸುತ್ತೆ? ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.